ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಈ ಪ್ರಕರಣದ ಸಂಪೂರ್ಣವಾದ ವಾದ ಪ್ರತಿವಾದ ಆಲಿಸಿದಂತಹ ಸುಪ್ರೀಂ ಕೋರ್ಟ್ ಈಗ ಆದೇಶವನ್ನ ಕಾಯ್ದಿರಿಸಿದೆ. ಅಂದ್ರೆ ಒಂದು ವಾರದ ನಂತರ ಡೇಟ್ ಏನಾದ್ರೂ ಈಗ ಅನೌನ್ಸ್ ಮಾಡಿದ್ಯಾ ಕೋರ್ಟ್? ವಾದ ಪ್ರತಿವಾದ ಹೇಗೆ ನಡೀತು ಇವತ್ತಿಂದು?
ಶ್ವೇತಾ, ಅಂದ್ರೆ ದಿನಾಂಕ ನಿಗದಿ ಆಗಿಲ್ಲ, ಆದರೆ ಆದೇಶವನ್ನು ಕಾಯ್ದಿರಿಸಿರುವಂಥದ್ದು. ಯಾಕೆಂದ್ರೆ ಇಲ್ಲಿ 7 ಜನ ಆರೋಪಿಗಳ ಪರವಾದಂಥ ವಾದ ಮತ್ತೆ ಲಿಖಿತವಾದಂಥ ಒಂದಷ್ಟು ಮಾಹಿತಿಗಳನ್ನ ಕೋರ್ಟ್ಗೆ ಕೊಟ್ಟಿರೋದ್ರಿಂದ ಅಷ್ಟೂ ಕೂಡ ಜಡ್ಜ್ಮೆಂಟ್ ಅಲ್ಲಿ ಸೇರಿಸಿ ಒಂದು ವಿಸ್ತೃತವಾದಂಥ ಆದೇಶವನ್ನ ಬರಿಬೇಕಾಗುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಸುಪ್ರೀಂ ಕೋರ್ಟ್ಗೆ ಈ ರೀತಿಯಾದಂಥ ನೂರಾರು ಪ್ರಕರಣಗಳಿರ್ತದೆ. ಹಾಗಾಗಿ ಈ ಪ್ರಕರಣದ ಆದೇಶವನ್ನ ಬರೆಸಲಿಕ್ಕೆ ಸುಮಾರು ಒಂದು ವಾರ ಸಮಯಾವಕಾಶ ಬೇಕಾಗುತ್ತೆ. After a week will pronounce order ಅನ್ನುವಂಥದ್ದನ್ನ ಕೋರ್ಟ್ ಹೇಳಿರುವಂತಹದ್ದು. ಅಂದ್ರೆ ಇಡೀ ಪ್ರಕರಣದ ಸುಮಾರು 100 ನಿಮಿಷಗಳ ಕಾಲ ನಡೆದಂತ ವಿಚಾರಣೆ ಶ್ವೇತಾ, ಅಂದ್ರೆ 11:20 ಶುರುವಾಗಿದ್ದು 1 ಗಂಟೆಯವರೆಗೆ ನಡೆದಂತಹ ಈ ಒಂದು ಏನೋ ವಿಚಾರಣೆ ಸಂದರ್ಭದಲ್ಲಿ ನೋಡ್ತಾ ಹೋದ್ರೆ ಇಡೀ ಪ್ರಕರಣವನ್ನ ಒಂದು ಬಾರಿ ನ್ಯಾಯಪೀಠಕ್ಕೆ ಸಂಪೂರ್ಣವಾಗಿ ವಿವರಿಸುವಂತ ಕೆಲಸವನ್ನ ಈ ಪ್ರಕರಣದ SPP ಆಗಿರುವಂತಹ ಸಿದ್ಧಾರ್ಥ್ ಲೂಥ್ರಾ ಅವರು ಮಾಡ್ತಾರೆ. ಅಂದ್ರೆ ಅವತ್ತು ಮಾರ್ಚ್ 9ನೇ ತಾರೀಕು ಏನು ಬಾಡಿ ಸಿಗುತ್ತೆ, ಅವತ್ತಿನಿಂದ ಹಿಡಿದು ತನಿಖೆ ಮುಕ್ತಾಯ ಆಗುವವರೆಗೂ ಎಷ್ಟರ ಮಟ್ಟಿಗೆ ಒಂದು ಕ್ರೈಮಲ್ಲಿ ಕನೆಕ್ಟ್ ಮಾಡಲಾಗ್ತಾ ಹೋಗುತ್ತೆ, ಯಾವ್ಯಾವ ಆರೋಪಿಗಳು ಎಷ್ಟರ ಮಟ್ಟಿಗೆ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು. ಅಂದ್ರೆ ಕಳೆದ ವರ್ಷ ಜೂನ್ 8ನೇ ತಾರೀಕು ಅಂದ್ರೆ ಸುಮ್ಮನಹಳ್ಳಿ ಬಳಿ ಇರುವಂತಹ ಸತ್ವ ಅಪಾರ್ಟ್ಮೆಂಟ್ ಬಳಿ ಸಿಕ್ಕಂತ ಒಂದು ಅಪರಿತ ಶವ ಏನಿದೆ ಅಲ್ಲಿಂದ ಶುರು ಮಾಡಿ ಇನ್ವೆಸ್ಟಿಗೇಷನ್ ಹೇಗೆ ಶುರು ಮಾಡ್ತಾರೆ. ಅಲ್ಲಿ ರಾತ್ರಿ ಅಂದ್ರೆ 8ನೇ ತಾರೀಕು ಮಧ್ಯರಾತ್ರಿ 2 ರ್ಯಾಂಗ್ಲರ್, ಒಂದು ರೆಡ್ ಕಲರ್ ರ್ಯಾಂಗ್ಲರ್ ಮತ್ತೆ ಬಿಳಿ ಬಣ್ಣದ ಸ್ಕಾರ್ಪಿಯೋ ವಾಹನ ಬರುತ್ತೆ, ಅಲ್ಲಿ ಅನುಮಾನಾಸ್ಪದವಾಗಿ ಓಡಾಡ್ತಾರೆ. ಅದನ್ನ ನಾವು ಹಿಮ್ಮುಖವಾಗಿ ಚೆಕ್ ಮಾಡ್ಕೊಳ್ತಾ ಹೋದಂಥ ಸಂದರ್ಭದಲ್ಲಿ ಸುಮಾರು 7 ಕಿಲೋಮೀಟರ್ ದೂರದಲ್ಲಿ ಸಂಪೂರ್ಣವಾಗಿ ಚೆಕ್ ಮಾಡ್ಕೊಳ್ತಾ ಹೋದಂಥ ಸಂದರ್ಭದಲ್ಲಿ ಅದು RR ನಗರಕ್ಕೆ ಹೋಗುತ್ತೆ. ಇಲ್ಲಿ ಆರೋಪಿಗಳು ಇರುವಂತಹ ಜಾಗಗಳನ್ನ ಕನೆಕ್ಟ್ ಮಾಡ್ತಾ ಹೋಗುತ್ತೆ. ಅದಾದ ನಂತರ ಮೂವರು ರಾಘವೇಂದ್ರ, ಕೇಶವ್, ನಿಖಿಲ್, ಕಾರ್ತಿಕ್ ನಾಲ್ವರು ಬಂದು ನಾವು ಯಾವುದೋ ಒಂದು ಹಣಕಾಸಿನ ವಿಚಾರಕ್ಕಾಗಿ ಚಿತ್ರದುರ್ಗದಿಂದ ಕರ್ಕೊಂಡು ಬಂದು ಅಲ್ಲೇ ಮಾಡಿಬಿಟ್ವಿ ಅನ್ನುವಂಥದ್ದನ್ನ ಏನು ಹೇಳ್ತಾ ಹೋಗ್ತಾರೆ. ಆ ಸಂದರ್ಭದಲ್ಲಿ ಪೊಲೀಸರು ಸರಿಯಾದಂಥ ರೀತಿಯಲ್ಲಿ ತನಿಖೆ ಮಾಡ್ತಂಥ ಸಂದರ್ಭದಲ್ಲಿ ಎಲ್ಲವನ್ನು ಬಾಯಿ ಬಿಡ್ತಾ ಹೋಗ್ತಾರೆ. ಅವ್ರು ಹೇಳುವಂಥದ್ದೇನೆಂದ್ರೆ ಪ್ರಮುಖ ಆರೋಪಿಗಳ ಅವ್ರನ್ನ ಇಲ್ಲ ಒಂದ್ ಕಡೆ ಈ ಪ್ರಕರಣದಿಂದ ದೂರ ಉಳಿಸ್ಲಿಕ್ಕೆ ಅಥವಾ ಅವ್ರನ್ನ ಬಚಾವ್ ಮಾಡಿಸ್ಲಿಕ್ಕೋಸ್ಕರ ನಾವು ಈ ವಿಚಾರವನ್ನ ಇಲ್ಲಿ ಈ ರೀತಿ ಹೇಳ್ತಾ ಇದೀವಿ ಅನ್ನುವಂಥದ್ದನ್ನ ಖುದ್ದು ರಾಘವೇಂದ್ರ, ಚಿತ್ರದುರ್ಗದ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಆಗಿದ್ದಂತ ರಾಘವೇಂದ್ರ ಎಲ್ಲವನ್ನು ಬಾಯಿ ಬಿಡ್ತಾ ಹೋಗ್ತಾರೆ. ಜೊತೆಗೆ ಕಾರ್ತಿಕ್, ನಿಖಿಲ್, ಕೇಶವ್ ಕೂಡ ಬಾಯಿ ಬಿಡ್ತಾ ಹೋಗ್ತಾರೆ. ತನ್ನ ಹಣದ ಆಸೆಗೋಸ್ಕರ ಯಾರೋ ಮಾಡಿದ್ದಂತ ಕೊಲೆಯನ್ನ ನಾವು ಇಲ್ಲಿ ಜನ ತಂದು ಎಸೆದು ಆ ಮೂಲಕ ನಾವು ಮಾಡಿದ್ವಿ ಹಣಕಾಸಿನ ವ್ಯವಹಾರ ಅನ್ನೋದನ್ನ ಉಲ್ಲೇಖ ಮಾಡ್ತಾ ಹೋಗ್ತಾರೆ. ಅದಾದ ನಂತರ ಅಂದ್ರೆ ತನಿಖೆಯನ್ನ ಪೊಲೀಸರು ಮಾಡ್ತಾ ಹೋದಂತ ಸಂದರ್ಭದಲ್ಲಿ CCTV ದೃಶ್ಯಗಳು, CDRಗಳು, ಇತರ ಹೇಳಿಕೆಗಳು ಅದೆಲ್ಲವೂ ಕೂಡ ಮತ್ತೆ ಇಬ್ಬರು ಪ್ರತ್ಯಕ್ಷದರ್ಶಿಗಳು ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ ಸ್ಟಾರ್ ವಿಟ್ನೆಸ್ಗಳು ಶ್ವೇತಾ, ಅಂದ್ರೆ ಅವ್ರು ಹೇಳುವಂತಾದ್ರೆ ಅವತ್ತು ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡ್ಕೊಂಡು ಪಟ್ಟಣಗೆರೆ ಶೆಡ್ಡಿಗೆ ತೆಗೆದುಕೊಂಡು ಬಂದು ಕರ್ಕೊಂಡು ಬಂದ ಕ್ಷಣದಿಂದ ಆತನ ಮೃತದೇಹವನ್ನ ಶೆಡ್ಡಿಂದ ಹೊರಗಡೆ ಕರ್ಕೊಂಡು ಹೋಗುವವರೆಗೂ ಕೂಡ ಏನೆಲ್ಲ ನಡೀತು ಅನ್ನುವಂಥದ್ದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಸೊ ಅಲ್ಲಿ ಯಾವಾಗ ಕರ್ಕೊಂಡು ಬಂದ್ರು, ಯಾರು ಫೋಟೋ ತೆಗೆದು ವಿನಯ್ ಕಳಿಸ್ತಾರೆ, ವಿನಯ್ ದರ್ಶನ್ ಕಳಿಸ್ತಾರೆ, ದರ್ಶನ್ ಪವಿತ್ರ ಗೌಡಗೆ ಅದನ್ನ ಕಮ್ಯುನಿಕೇಟ್ ಮಾಡ್ತಾರೆ, ಇಬ್ರು ಕೂಡ ಸಂಜೆ ಹೊತ್ತಿಗೆ ಬರ್ತಾರೆ, ಬಂದು ಎಲ್ಲರೂ ಕೂಡ ಹಲ್ಲೆಯನ್ನ ಮಾಡುವಂಥದ್ದು, ಯಾವ ರೀತಿ ಹಲ್ಲೆಯನ್ನ ಮಾಡಿದ್ರು, ಅಲ್ಲಿ ಕಾನ್ವರ್ಸೇಷನ್ ಏನಾಗಿತ್ತು, ಎಷ್ಟರ ಮಟ್ಟಿಗೆ ಈ ಒಂದು ಕೊಲೆಯ ಕಾನ್ಸ್ಪಿರಸಿ ಇತ್ತು ಅನ್ನುವಂಥದ್ದು ಎಲ್ಲವನ್ನು ಕೂಡ ಉಲ್ಲೇಖವನ್ನು ಮಾಡ್ತಾ ಹೋಗ್ತಾರೆ. ಅದಕ್ಕೆ ಏನೆಲ್ಲ ಸಾಕ್ಷಿಗಳು ನಿಮ್ಮ ಬಳಿ ಇದೆ ಅನ್ನುವಂಥದ್ದನ್ನ ನ್ಯಾಯಪೀಠ ಸಿದ್ಧಾರ್ಥ್ ಲೂಥ್ರಾ ಅವರಿಗೆ ಕೇಳ್ತಾರೆ. ಅದಕ್ಕೆ ಅವರು ಫೊರೆನ್ಸಿಕ್ ರಿಪೋರ್ಟ್ ಆಗಲಿ, PM report ಆಗಲಿ, CDRಗಳಾಗಲಿ, ಐ ವಿಟ್ನೆಸ್ಗಳಾಗಲಿ ಎಲ್ಲವೂ ಕೂಡ ಈ ಒಂದು ಕೊಲೆಯ ಹೇಗೆ ನಡೆದಿದೆ, ಇದರ ಬ್ರೂಟಾಲಿಟಿ ಏನು, ಇದರ ಷಡ್ಯಂತ್ರ ಏನು, ಎಲ್ಲವನ್ನು ಕೂಡ ಅವರು ಸಿದ್ಧಾರ್ಥ್ ಲೂಥ್ರಾ ಅವರು ಹೇಳ್ತಾ ಹೋದಂಥ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟು ಏನು ಒಂದು ಜಾಮೀನನ್ನ 7 ಜನ ಆರೋಪಿಗಳಿಗೆ ಕೊಟ್ಟಿದೆ, ಅದು ಎಲ್ಲಿ ವಿವೇಚನೆಯನ್ನು ಹೇಗೆ ಬಳಸಿದ್ದಾರೆ, ಇಷ್ಟು ಕೆಟ್ಟದಾದಂಥ ಆದೇಶವನ್ನ, ಇಷ್ಟು ತಪ್ಪಾಗಿ ಆದೇಶವನ್ನ ಬರಲಿಕ್ಕೆ ಸಾಧ್ಯನಾ ಅನ್ನುವಂಥ ನಿಟ್ಟಿನಲ್ಲಿ ಹೈಕೋರ್ಟ್ನ ಏಕದ ಸದಸ್ಯ ಪೀಠ ಕೊಟ್ಟಂತ ಆದೇಶವನ್ನ ತುಂಬಾ ಕಟು ಪದಗಳಿಂದ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಇವತ್ತು ಅಂದ್ರೆ ಅದನ್ನ ಏನೋ ಹೇಳಿರುವಂತಹದ್ದು ನೋಡ್ತಾ ಹೋದ್ರೆ, ಅದನ್ನ ಟೀಕಿಸಿರುವಂತದ್ದನ್ನು ನೋಡ್ತಾ ಹೋದ್ರೆ ಎಲ್ಲ ಒಂದ್ ಕಡೆ ಸುಪ್ರೀಂ ಕೋರ್ಟ್ನಲ್ಲಿ ಈ 7 ಜನ ಆರೋಪಿಗಳ ವಿರುದ್ಧದ ಒಂದು ಆದೇಶ ಬರುತ್ತಾ ಅನ್ನುವಂಥ ಒಂದಷ್ಟು ಅಭಿಪ್ರಾಯಗಳು ವ್ಯಕ್ತ ಆಗುತ್ತೆ. ಆದ್ರೆ ಮತ್ತೊಂದು ಕಡೆ ಆರೋಪಿಗಳ ಪರವಾಗಿ ಬಂದಂತ ಸಿದ್ಧಾರ್ಥ್ ದವೆ ಆಗ್ಲಿ, ರಂಗನಾಥ್ ರೆಡ್ಡಿ ಆಗ್ಲಿ, ಅಥವಾ ದಿವಾಕರ್ ಆಗ್ಲಿ, ಮತ್ತೊಬ್ಬರು ಮಹಿಳಾ ವಕೀಲೆ ಏನೋ ಪವಿತ್ರ ಗೌಡ ಪರವಾಗಿ ಬರ್ತಾರೆ, ಅವರು ಕೂಡ ಎಲ್ಲ ಒಂದ್ ಕಡೆ ಐ ವಿಟ್ನೆಸ್ಗಳ ಒಂದು ಸ್ಯಾಂಟಿಟಿ ಬಗ್ಗೆ ಚೆಕ್ ಮಾಡ್ತಾರೆ, CCTVಗಳ ಬಗ್ಗೆ ಅಲ್ಲಿ ಒಂದಷ್ಟು ಚೆಕ್ ಮಾಡ್ತಾರೆ.
Okay okay ಎಸ್ ರಮೇಶ್, ಹಾಗೆ ಸಂಪರ್ಕದಲ್ಲಿರಿ.
ಇಲ್ಲಿ ಒಂದ್ ಕಡೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.